ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ನಾಯರ್ದ ಮಲ್ಲ ಒಂಜೇ ನಂಬರ್ ತೆರಲು.
ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಭುಜನ ನಂಬರ್ದ ನಾವಿರದ ಮಲ್ಲ ಚಾನ್ಸ್ ದರ್ಲು.
ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಂಕು ಭಂಡಾರನ ರಡ ನಂಬರ್ದ ನಾವರ್ದ ಮಲ್ಲ ಚಾನ್ಸ್ ತರಲು.
ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ನಾಯರ್ದ ಮಲ್ಲ ಎರಡನೇ ನಂಬರ್ದ ಚಾನ್ಸ್ ಇರಲು. ಬೆಳ್ಳಿಪ್ಪಾಡಿ ಕೈಪ ಬಿ.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು.
ಓ ದಾಸ ಓ ಓ ನನ್ಯರ ನನ್ಯರ ಮಗ ಓ ರಾಜಾ ಪಡ ಪಡ ದಾಸ ಓ ನನ್ಯರ ನನ್ಯರ ಮಗ ಕೊಲ್ಲ ಓ ದಾಸ ಸರಿ ಪಡ ಪಡ ಓ ಓ ಓ ರೋ ನಂಗ ಮನರೇ ಓ ಸರಿ ಪಡ ಪಡ ಕೊಲ್ಲ ಓ ಓ ದಾಸ ಓ ಓ ಸರಿ ಸರಿ ಅರ್ಜುನ ಓ ಓ ಪಡ ಪಡ ಸರಿ ಅಲ್ಲ.
ವೀಕ್ಷಕರೇ, ನಮೈನಿ ಬೆಳ್ಳಿಪಾಡಿ ಕೈಪಡುಳ್ಳ. ಇದು ಬೆಳ್ಳಿಪಾಡಿ ಕೈಪದ ಎರಲ ಕಂಡಡ ದತ್ತೊಂದುಲ್ಲೇರು. ನಮ್ಮೊಟ್ಟಿಗೂ ಬೆಳ್ಳಿಪಾಡಿ ಕೈಪ ಕೇಶವ ಭಂಡಾರ ಉಳ್ಳೇರು ಮಲಯಾಳ ಪಾತಿರ್ಕ. ಸರ್ ಪನ್ಲೆ, ಇತ್ತೆ ಇತ್ತೆ ನಿಕ್ಲೆ ಎರಲಿನ ದತ್ತೊಂದುಲ್ಲೇರು ಸರ್, ಐತ ಬಗ್ಗೆ ಒಂದೆರಡು ಪಾತ್ರ ವೈಕು ದಪ್ಪೋಡು ಆಯ್ತು, ಐತ ಬಗ್ಗೆ ಪನ್ಲೆ.
ಎರು ದಪ್ಪನ್ ಬಣ್ಣಾಗ ಇತ್ತೆ ಎಂಗೊಲೆಗ್ ಉಂಡದಿ ಸಾಧಾರಣ ಈ ವರ್ಷ ಒಂಚೂರು ಲೇಟ್ ಆದ್ ಏಪ್ರಿಲ್ 10 ತಾರೀಕು 12 ತಾರೀಕು ತುಕ್ಕ ಕಂಬಳ ನಮ್ಮನ ಜಿಲ್ಲೆದ ಕಂಬಳ ಪೂರ ಮುಗಿದನು. ಎರು ರೆಸ್ಟ್ ಉಂಡು. ರೆಸ್ಟ್ ಇಪ್ಪುನಾಗ ಎರುದಾದ ಗೊತ್ತುಂಡೆ ಇತ್ತೆ ಎಂಗೋಲು ಎರ್ಲೆಗ್ ಮಾತ ಅಂತ ಉರ್ದು ಬೊಕ ರಾಗಿದ ಗಂಜಿ, ರಾಗಿ ಬೊಕ ಗಂಜಿ ಮಾತ ಕೊರೊಂದುಲ್ಲೆ ಎರ್ಲೆಗ್. ಅಪ್ಪ ಎರು ಒಂಚೂರು ಕೊಬ್ಬು ಉಪ್ಪುಂಡು ಐಟ ಜಾಸ್ತಿ ಜಾಸ್ತಿ ಉಪ್ಪುಂಡು. ಐಕೆ ಒಂಚೂರು ದತ್ತಂಡ ನನ್ನ ಇರೆಗೆ ಒಂದು ಆಟಿ ಒಂಚೂರು ಬೋರ್ಡ್ ಪೋದನಾಗ ನೆಕ್ಸ್ಟ್ ಇತ್ತೆ ಶೋನ್ ಆಗಸ್ಟ್ ನಾಗ ಇವರು ಕುದಿ ಗಿಡ ಯಾರ ಪೂರ ಎಂಕಲೆಗ್ ಪ್ರಾರಂಭ ಆಪುಂಡು. ಅಪಗ ಎರು ದಾದ ಹೊಡ್ದು ಪಂಡ ಎರು ಗಿಡ ಹೊಡ್ದಂಡ ಎರು ದಪ್ಪ ಶರೀರ ಇತ್ತು ನಾವೊಂದಿಚ್ಚಿ ಐಕೆ ಬೊಕ್ಕ ಎಕ್ಸೈಸ್ ಕಂಡೋಡು ಐತ ದತ್ತಂಡ ಎರುಕು ಬಾರಿ ಎಕ್ಸೈಸ್ ಬರ್ಪುಂಡು. ಎಕ್ಸೈಸ್ ಬಣ್ಣಾಗ ಕೆಸರ್ಡ್ ಪೋದು ಐಕ್ಲೆಗ್ ಐನ ಗೊಜ್ಜು ಮಾಸ ಪೂರ ಉಂದು ಆದ್ ಪೋಪುಂಡು, ಇದು ನೀರ್ ಆದ್ ಪೋಪುಂಡು. ಬೊಕ್ಕ ಅವು ಆರಾಮ ಇಲ್ಲಾಡಿಜ್ಜಿ. ಇತ್ತೆ ಐಕ್ ಬೇಲೆ ಪೂಜಿ ಕಿದೆಟ್ ಬಂತ ಅನ್ಯಾಯ ಮಲ್ತ ಉಂಪುವ ದಾದಾನ್ಲ ಉಪದ್ರ ಮಲ್ತೊಂದು ದರಿಕ್ ತಾಡೊಂದು ಆತನ ಏರೆನ್ಲ ತೂನಾಗ ಬೈಪನ ಬರುವ ಇಂಚ ಇತ್ಯಾದಿ ಮಲ್ತೊಂದು ಉಪ್ಪು. ಐಕೋಸ್ಕರ ಈ ದತ್ತಂಡ ಆರಾಮ ಕುಡು ತಿಂದದ್ದು ಆರಾಮ ಜೊತೆ ಒಂದು ಕಾಯಿ ಕಡೆ ಒಂದು ಐನ ಉಲ್ಲಾಸಡು ಉಪ್ಪು. ಅಂಚ ಅಂಚ ಒಂಜಿ ಎಂಗೊಲ ಇತ್ತೆ ಒಂಜಿ 10 15 ದಪ್ಪ ದಪ್ಪ ಹೊಡೊಂದುಲ್ಲ. ಅವಾಗ ಐನವರು ಚೂರ ಆ ಗಂಜಿದ ಅಂಶದ ಬೊಕ್ಕ ಒಂದು ರಾಗಿ ಕೊರ್ನ್ಯ ಬೊಕ್ಕ ಐಕ್ ಮಡ್ಡಿ ಮಾತ ಕೊರೊಂದು ಉಪ್ಪು. ಐನ ಅಂಶಲ್ ಪೂರ ಅವರ ಜೀರ್ಣ ಅದು ಕರೆಕ್ಟ್ ಇಂಚ ಶೈನಸ್ ಬರ ಶೇಪ್ ಬರ್ರೆ ಬಡದು ದತ್ತೊಂದು.
ಇತ್ತೆ ಕಂಬಳ ಬೊಕ್ಕ ಪಂಡರುತ್ತೆ ಸರ್, ಇತ್ತೆ ನಿಕ್ಲ್ನ ಎರ್ಕ್ಲೆಗ್ ಕಂಬಳ ಬೊಕ್ಕ ದಾದ ಪೂರ ಕೊರ್ಪಾರ್ ಮೂಡು?
ಇತ್ತೆ ಎಂಕುಲು ಈ ಸಾರಿ ಒಂಜಿ ಉಂಡದಿ ಏಪಲ ಕೊರು ಎಂಕಲ ಪೊಪ್ಪ ಮಾತ ಇಪ್ಪುನಾಗ ಒಂಜಿ ಅರಿಕೆದ ಮಡ್ಡಿ ಬಂಡದ ಉಂಡು, ಅರಿಕೆದ ಪಜ್ಜಿ ಬಂಡದು. ಅರಿಕೆ ಪಜ್ಜಿ ಬಂಡಾಗ ದಾದಿ ಗೊತ್ತುಂಡೆ, ಒಂಜಿ ಮರಟ್ ಒಂಜಿ ಪಜ್ಜಿ ಪತೊಂಪುಂಡು, ಮರಕ್ ಪೋವೊಂದು ಉಪ್ಪುಂಡು. ಅವು ಬಾರಿ ಕುಡುರ್ದಲ ಅಡ್ಡೆ ಒಂಜಿ ಶಮಿಲ್ ಜಲ ಇತ್ತಿನಂಚಿನ ಒಂಜಿ ಫುಡ್ ಅವು. ಅವು ತಿಕ್ಕುಜಿ, ಹೆಚ್ಚಿನ ಕಡೆಟ್ ತಿಕ್ಕುಜಿ ಅವು. ಪಂಡ ಕಾಡು ಪ್ರದೇಶ ಮರಟ್ ಮರಟ್ ಉಪ್ಪುಂಡು ಅವು, ನೆಲಟ್ ಪೋಯಿನಾತ್. ಓ.
ನಿಕ್ಲೆಗ್ ಒಲ್ಪಡ ತಿಕ್ಕೊಂಡು?
ಎಂಗಲ್ಡ ಎಂಗಲ್ ನಾನೇ ಗುಡ್ಡೆ ಉಂಟು, ಹೊಲ ಚಲೋ ಉಂಟು. ಆ ಗುಡ್ಡೆಡ್ ಮರಟ್ ತಿಕ್ಕೊಂದುಂಡು. ಅವೇನು ಮಡ್ಡಿ ಮಲ್ತು ಕೊರುವ ಕಾಂಡೆ. ಕಾಂಡೆ ಏಪೊಲ ಬೇಯ್ಪಾದ್ ಬೈಯಾಡದ ಐನ ಬಿಯ್ಯರ ದೀದ್ ಒಂದು ಅರಿತ ತೌಡು ತೌಡುಲ ಈ ಅರಿಕೆ ಪಜ್ಜಿನ್ಲ ಉಂದು ಮಲ್ತದ್ ಬೇಯ್ಪಾದ್ ಶೋಕ್ ಬೇಯ್ಪಾದ್ ಎರ್ಲೆಗ್ ಒಂಜೊಂಜಿ ಬಟ್ಟಿ ಕೊರೊಂದುಲ್ಲ. ಕಾಂಡೆ ಕೊರ್ಪುನವು ಕಾಂಡೆ ಇತ್ತೆ ಒಂಜಿ ತಿಂಗೊಳ್ಡು ಡೈಲಿ ಕೊರೊಂದುಲ್ಲ.
ಹೌದಾನೆ, ಅವು ಪಂಡ ಸಂಪುಂದ?
ಆತ ಅವು ಒಂತೆ ತಂಪುಲ ಉಂಡು. ಬೊಕ್ಕ ಐಟ್ ಇರ್ನ ಗಂಜಿದ ಆತ ಅಂಶ ಇಜ್ಜಿ, ಒಂಚೂರು ಕುಡುತ ಅಂಶ ಉಂಡು ಐಟ್. ಆ ಕುಡು ತಿಂದನಾತೆ ಐಟ್ ಅಂಶ ಬರ್ಪುಂಡು ಎರುಕು. ಒಂತೆ ಸ್ಟ್ರೆಂತ್ ಮಾತ ಐಕ್ ಜಾಸ್ತಿ ಬರ್ಪುಂಡು, ತಾಕತ್ ಬರ್ಪುಂಡು ಎರುಕು ಅಂಚ.
ಅವತ್ತಂದೆ ಇತ್ತೆ ಕ್ಯಾರೆಟ್, ಬೀಟ್ರೂಟ್?
ಅವಲ ಕೊರ್ಪ ಎಂಕುಲು, ಅವು ನನ ಕೊರ್ಪಣ. ಇತ್ತೆ ಇರೆಗೆ ಈ ನೆನ್ನ ಕಮ್ಮಿ ಮಲ್ತದ್ದು ಇತ್ತೆ ದಪ್ಪು ಅತಿ ದಪ್ಪುನಾಗ ಐಕ್ ಬಂಜಿಸು ಜಾಸ್ತಿ ಬರ್ಪುಂಡು. ಅಪ್ಪ ಇತ್ತೆ ದತ್ತದ ಪೋದು ಅದು ಒಂಜಿ ಕ್ಯಾರೆಟ್ ಅದೊಂದು ಇತ್ತನ ಕುಂಬಳ, ಈ ಕರ್ಕುಂಬಳ ಉಂಡು ಅದಿ, ಅವು ಮತ್ತೆ ಕೊರ್ಪ. ಇತ್ತ ಇತ್ತ ಮಧ್ಯಾಹ್ನ ಇತ್ತೆ ಕೊರ್ರ ಉಂಟು. ಇತ್ತ ದತ್ತದ ಕೂಡ ಕೊರ್ರ ಕೊರ್ರ ಉಂಟು, ಅವು ಕೊರ್ಪ. ಬೊಕ್ಕ ಬಯ್ಯಾಡ್ ಇತ್ತೆ ಜಾಸ್ತಿ ಕುಡುಗೋರೊಂದು ಇಜ್ಜ. ಇತ್ತೆ ಒಂಜಿ ಎರ್ಕು ರಡ್ಡ್ ಸೇರ್ ಕುಡು ಮಾತ್ರ ಕೊರೊಂದು.
ಸೀನಿಯರ್.
ಆ ಸೀನಿಯರ್ ಒಂದು ಮಲ್ಲ ಇರ್ಲೆ ಅಂಚನೆ ಒಂಜಿ ರಡ್ಡ್ ರಡ್ಡಾರು ಸೇರ್ ಕುಡು ಕೊರ್ಪ. ಇತ್ತ ಜೋ ಇತ್ತ ಮೂಜಿ ಎರ್ಲು ಎಂಗಲ್ದ ಇತ್ತ ಒಂಜಿ ಮೂಜಿ ಎರ್ಕು ಒರ್ಂಬ ಸೇರ್ ಕುಡು ಕೊರೊಂದುಲ್ಲ. ಒಂಜಿ ರಡ್ಡ್ ರಡ್ಡ್ ಅಂದ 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 ಅಂಚ.
ಕುಡುಪುರ ಪಿದಾಡ್ ಪತನ ಕೆಲವರು ಬುಳೆ ಪೆರತ್ತೆ ಸರ್ ಅವು ಪೂರ.
ನಮ್ಮಲ್ಪ ಬುಲೆ ಹೋಜಿ ಸರ್, ಅವು ದಾದೆ ಗೊತ್ತಿಂಡಿ, ನಮ್ಮಲ್ಪ ಈ ಊರುಡು ನಮ್ಮ ಭತ್ತ ಮಾತ್ರ ಬುಲೆ ಉಂಟು, ಬುಲೆ ಹೋಜಿ ಕುಡು ನಮ್ಮ.
ಉಡುಪಿಡು ಬೇರೆ ಬುಳೆ.
ಆ ಉಡುಪಿಡ್ ಕುಂದಾಪುರ ಬೊಕ್ಕ ಕಡೂರು, ಕಡೂರುಡು ಮಾತ ಕುಡು ಆಪುನನೆ ಊರು ಅವು. ಅಕ್ಲೆಗ್ ಉತ್ಪತ್ತಿ ನಮ್ಮ ಮೂಲು ಭತ್ತ ಬುಲೆ ಪೈಲೆಕ್ಕ ಆ ಕಡೂರುಡು ಪೂರ ಕುಡು ಬುಲೆ ಪುನಾನೆ ಒಂಜಿ ಊರು ಅವು.
ಗಾಳಿದ ಬರವು ನಾನೆನೆ ದಾಸ, ಓ ನಾನ್ಯಾರ ನಾನ್ಯಾರ ನಿನ್ನ ನಡಕೆ ನಾನಿದೆ ಓ ಓ ಓ ಇರುವ ರಾಜ ಮುತ್ತರು ನಡಕೆ ನಾನು ನಂಗ ನಿನ್ನ ನೋ.
ಎನ್ನ ಬದಾರು ಸೀನಪ್ಪ ಅಂದು, bellipady kaipa.
bellipady Kaipa.
ಹಾ.
ಏತ್ ವರ್ಷ?
ಮೂಲ ಸಾಧಾರಣ ಒಂಜಿ 10 24 ವರ್ಷದ ಉಲ್ಲೆ. ಇಂದು ಇಲ್ಲ ಬೇಲೆ ಅಂತೊಂದುಲ್ಲೆ. ಅಡಪುನ ದೆಕ್ಕುನ ಪೂರ ವ್ಯಾಯಾಮ ಪೂರ ಮಂತೊಂದುಲ್ಲ. ಬೊಕ್ಕ ಅಡಪುನ ಉಂಡ ಎರ್ಕು ವ್ಯಾಯಾಮ ಬರಿಯರೆ, ಕಂಬ್ಲಾಡ್ ಗಿಡ ಅರ್ದು ಪೂರ ಸರಿ ಸಾಯರೆ, ಐಕ್ ಬಡದ ದಪ್ಪುನೆ. ಬೊಕ್ಕ ಕಂಡ ಪೂರ ಪೊಡಿಯಾರೆ, ಎರ್ಕುಲು ಒಂಜಿ ಸೈಲೆ ಕಾಪುಂಡು, ಐಕ್ ಬೋಡಾದ್ ಅಡಪುನೆ. ಬೊಕ್ಕ ಎರು ಮತ ಒಂಜನ ದಿನೋಲ ಬುಡ್ಜಿ ಕಿದೆ ಇರ್ದು ಅವು ಬಾರಿ ಜೋರು ಅನ್ಪುಂಡು. ಐಕ್ ಡೈಲಿ ಪಿದಾಯಿ ಕಟ್ಟುದು ದೆಕ್ಕುದು ಬುಡುಪ ಅಂಚ. ಬೊಕ್ಕ ಪಂಡ ಕಂಡ ಪೊಡಿ ಆವಡು ನೇಜಿ ನಡಿಯರೆ ಐಕ್ ಪೂರ ಮನ್ಪ ಮಂತೊಂದುಲ್ಲ ಅಂಚ.
ಬೊಕ್ಕ ಪಂಡ ಏರ್ಕು ಅಂತ ದಾತು ಬರಡು ಬೆಂದು ವ್ಯಾಯಾಮ ಬತ್ತಲೇಕ ಅಂಚ ಪೂರ ಡೈಲಿ ಮಂತೊಂದುಲ್ಲ. ಬೊಕ್ಕ ಬೆಂದು ಬೆಂದಿರು ಎಣ್ಣೆ ಮಂತ ಡೈಲಿ ಮೆಸೇಜ್ ಪಾಡೊಂದುಲ್ಲ.
ಕೇಳುವೆ, ಇತ್ತೆ ಪಂಡ 24 ವರ್ಷ ಉಳ್ಳಾರ ಪಂಡರತೆ, ಈ ಎರುಕುಲೊಟ್ಟುಗು ಏಪಲ ಇಪ್ಪರ ಎರುಕುಲ ಚಾಕ್ರಿ ಏಪಲ?
ಏಪಲ ಅಂತೊಂದುಲ್ಲ, ಡೈಲಿ ಉಲ್ಲ ಅಂಚ.
ಪಂಡ ಎಂಚ ಪಂಡ ಬೊಲ್ಪುಡ್ದು ಎಂಚ ಪುರ ಇರ್ನ?
ಬಲಿಪುರ್ದು ಒಂಡ ಬಲಿಪು ಕೊಂಚ ಎನ್ಮಾರ ಗಂಟೆ ಬರ್ಪ ಎಂಕ್ಲು. ಬಲಿಪು ಬತ್ತದು ಇನಿ ಕಟ್ಟದು ಪಿದ ಇಬ್ರ ಕಟ್ಟಬ ಕಟ್ಟದಾನ ಒಂಜಿ ಒರಂಬಾರೆ 10 ಗಂಟೆ ಆಪುಂಡು ಕಟ್ಟದು ಪೂರ ಆದಾನಗ. ಐದುಕ ಕಿದೆ ಇಬ್ರ ದಿಕ್ಕಬ, ಕಿದೆ ಇಬ್ರ ಕ್ಲೀನ್ ಮಂತದು. ಐದುಕ ಒಂಜಿ 10 11 ಗಂಟೆ ಮುಟ್ಟ ಬಾಕಿ ಬೇಲೆ ಮಂತದ ಅದು ಬೊಕ್ಕ ದೆಕ್ಕು ಎರು ದೆಕ್ಕು ವಾಪಸ್ ದೆಕ್ಕದು ಒಂಜಿ ಇಜ್ಜಿ ಪಿದಾಯಿ ಗುಂಡಿ ಉಂಡು, ಗುಂಡಿ ಹಿಡ್ದು ದೆಕ್ಕು ಬ ದೆಕ್ಕದು ಬೊಕ್ಕ ಸೋಕು ಅಂತದ್ದು ಐಟ್ ದೆಕ್ಕು ಬ ದೆಕ್ಕದು ಮೆಸೇಜ್ ಪೂರ ಮಂತ್ ಎಣ್ಣೆ ಪೂರ ಪಾಡ್ಯಾರುಂಡು ಪೂಜಿದು ಪೂರ ಬೊಕ್ಕ ಬೆಂದರು ಪೂರ ಪಾಡ್ಯಾರುಂಡು ಡೈಲಿ.
ಐಕ್ ತಿನ್ನರ ಪುರ ಏತ್ ಬೊಟ್ಟು ಕೊರ್ಪ?
ತಿನಿಯರ ಕಾಂಡೆ ಬೊಕ್ಕ ಬೈಯಾಡು.
ಕಾಂಡೆಗೆ ದಾಯ್ತ ಕೊರ್ಪನೆ?
ಕುಡು ಕೊರ್ಪ.
ಕುಡು.
ಹಾ, ಬೊಕ್ಕ ಬೈ ಅಂಚ ಬೈ ಅಡ್ಲ ಕುಡು ಬೈ ಪೂರ ಕೊರ್ಪ. ಬೊಕ್ಕ ಇತ್ತನ ಪಜೀರ್ ಊರು ಪಾಡ್ಬ ಅವು ಇತ್ತ ಕಂಬಳಗ ಮಾತ್ರ ಪಜೀರ್ ಇತ್ತ ಮಾತ್ರ ಈ ಪೊರ್ತುರು ಪಜೀರ್ ಪಾಡ್ನ ಎಲ್ಲ ಕಂಬಳದ ಪಜೀರ್ ಪಾಡ್ಯಾರ ಖಾಲಿ ಬೈ ಮಾತ್ರ.
ಕಂಬಳಗಲ ಪೋಪರಿ?
ಹಾ, ಕಂಬಳ ಪೋಂದಿಲ್ಲ.
ಆಯ್ತು, ಅವಿತೆ ಕಂಬಳಗ ಬೊಕ್ಕ ಇತ್ತದ ಒಂಜಿ ಆಹಾರದ ವ್ಯತ್ಯಾಸ ಆಗ್ತದೆ, ಕಂಬಳಡ ಬೈ ಮಾತ್ರ.
ಹಾ, ಕಂಬಳ ಎಲ್ಲ ಕುಡು.
ಕಂಬಳ ಸಮಯ.
ಹಾ, ಬೈ ಮಾತ್ರ ಬೇದ ಹಾಲ ಕೊರಿಯರ್ಜಿ ಕುಡು ಕೊರ್ಪುಂಡು. ಕುಡು ಒಂಜಿ ಕಂಟಿನ್ಯೂಷನ್ ಕೊರೋಡು ಏಪಲ ಕೊರೋಡು ಅಂಚ.
ರಾತ್ರಿ ಒಂಜಿ ಹೊರ್ತು ಕುಡು ಬರ್ಪು.
ರಾತ್ರಿ
ಅವು ರಾತ್ರಿ ಒಂಜಿ ಕಂಬಳ ಅವು ಏತ್ ಕೊಡ್ತಾನೆ ಒಂಜಿ 16 ಗಂಟೆ ತುಂಬು ಇಜನ ಏರು ಪಾರ್ನಾಗ ಬಡ್ಡ ಆಪುಂಡು. ಆ ಬಡ್ಡ ಆಪುನ ಉದ್ದೇಶವು ಐಕ್ ಡುಂಬು ಬರ್ಪುಂಡು, ಉಲ್ಲಾಸ ಆಪುಂಡು. ಐಕ್ ಬೊಕ್ಕ ನಡಪ ಬ್ಯಾಂಕಲ ಬೋರೆ ಅವುಲ ಕಂಬಳದಲ್ಲ ನಡಪ ಬ್ಯಾಂಕಲ ನಡಪ ನಡಪ ಅವು ರಡ್ಡು ಜಾತೆ ಇರುಲ್ಲ ಸಾಲ ಸಾಲ ಅನ್ನಕ ಒಂಜಿ ನಾಲೈದು ಸರ್ತಿ ಎಂಕ್ಲ ನಡಪಾರ ಪೋಪ ಎಂಕ್ಲ ಕೋಚಿಂಗ್ ಕೊರ್ಲೆಕ.
ಇದು 24 ವರ್ಷ ಬೆಳ್ಳಿಪಾಡಿ ಉಳ್ಳಾರತೆ, ಇರ್ನೊಂಜಿ ಮೋಕೆ ದೇವರು ಓ ಬೆಳ್ಳಿಪಾಡಿ?
ಎನ್ನ ದುಮ್ಮೊಂಜಿ ಏರು ಇತ್ತು ಎಂಕಲ್ಲ ಬಾಲಕೃಷ್ಣ ಗೌಡ್ರು ಪಡುಂಬ ಮುಲ ಬಂಗಾರದಾರ್ ಕಿತ್ತೊಂತೇರು. ಐಟ್ ಬಾರಿ ಪ್ರೀತಿ ದೇರು ಎನ್ನ ಮೋಡೆಯರು.
ಮೋಡಿ.
ಹಾ, ಬಾರಿ ಪ್ರೀತಿ. ಅವು ಇಲ್ಲೇ ಸಟ್ ನಾಯರ್ಡ್ಲು ಆತೇ ಮೆಟ್ಲು ಅಂತಂದು.
ಮುಲ್ಪನೆ ಇತ್ತು?
ಹಾ, ಮೂಲೆ ಇತ್ತು. ಇಲ್ಲೇ ಸೆಟ್ ಸದ ಒಂಜಿ 20 25 ಮೆಟ್ಲು ಅಂತ ನಾವು. ವಾಪಸ್ ಮಲ್ಲ ಸೆಟ್ ನಾಯರ್ಡ್ಲ ಸುಮಾರು ಮೆಟ್ಲು ಅಂತಂದು, ಬಾರಿ ಮೆಟ್ಲು ಅಂತ, ಅತಿ ಹೆಚ್ಚು ಮೆಟ್ಲು ಅಂತ ನಾವು.
ಇತ್ತ ಒಳ್ಳೆ ಮೋಡೆ?
ಅವು ಇತ್ತ ಎಂಕ್ಲ ಕೊರ್ತಾ ಅವು ಇದೇ ಮುಡಾರ್ ಸಂತಾಜಿ ಎಂಕ್ಲು ಕೊರ್ತಾ ಏರುನು ಅಂಚ. ಅವು ಪ್ರಾಯಂಡ್ ಕೊರಿಯ ಬುಕ ಅಂಚ.
ಇತ್ತ ಇಪ್ಪು ನಡಿಯರು ಮೋಕೆ?
ಇತ್ತೆ ಎಂಕ್ ಇಪ್ಪುನೆಟ್ ರಾಜಿ.
ರಾಜಿ.
ಹಾ, ಅಂಚ.
ಅಂಚ ಪೋಖ್ರಿ ಮಲ್ಪೇರ ಐತೆ ಎರುಕ್ಲು ಪೂರ ಐತೆ?
ಹಾ, ಇತ್ತೆ ಮುಂಡ ಎಂಕ್ಲು ಎಂಕ್ಲು ದಿನೋಲ ಬರೋಂದಿಲ್ಲ ಅಂಚ ಮನ್ಪೂಜಿ. ಬುಕ್ಕ ದಾಸೆಲ ದಾಲ ರಗಾಲಜ್ಜಿ ಇತ್ತೆ ಇತ್ತ ರಗಾಲಜ್ಜಿ ಅಂಚ.